ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಡ್ರೈ ಫ್ರೂಟ್ಸ್ ಉಂಡೆ ಆರ್ ಅಂಟಿನ ಉಂಡೆ ಅಂತ ಕರೀತಾರೆ ಇದನ್ನು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಯಾರು ಬೇಕಾದರೂ ತಿನ್ಬೋದು. ಜಾಯಿಂಟ್ ಪೈನ್ಸ್, ಮೂಳೆ ನೋವು, ಈ ಥರ ಏನೇ ಪ್ರಾಬ್ಲಮ್ ಇದ್ರೂ ಇದನ್ನು ಡೈಲಿ ಒಂದು ತಿನ್ನೋದ್ರಿಂದ ತುಂಬ ರಿಲೀಫ್ ಅನಿಸುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡಿ, ಇವಾಗ ನಾನು ಆ್ಯಡ್ ಮಾಡಿರೋದು ಅಂಟು. ಈ ಅಂಟಿನ ಉಂಡೆಗೆ ಇದೇ ಮೇಯ್ನ್ ಇಂಗ್ರೀಡಿಯೆಂಟ್. ಇದು ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ, ಗೋಂದು ಅಂತ ಸಹ ಕರೀತಾರೆ. ಒಂದು ಪ್ಯಾನ್ ಇಟ್ಬಿಟ್ಟು 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ಒಂದು ಬೌಲ್ ಮೆಜರ್ಮೆಂಟ್ನಲ್ಲಿ ಈ ಅಂಟನ್ನು ಹಾಕಿ ಚೆನ್ನಾಗಿ ಕರ್ಕೋಬೇಕು. ಇದು ತುಪ್ಪ ಹಾಕಿ ಕರೆದ್ರೆ ಸೊಂಡಿಗೆ ಥರ ಉಬ್ಬುತ್ತೆ. ಹಾಗೆ ಅದೇ ಪ್ಯಾನ್ಗೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕಿ, ನೀವು ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಬಾದಾಮಿ, ಹಾಗೆ ಗೋಡಂಬಿ, ಹಾಗೆ ಪಿಸ್ತಾ, ಹಾಗೆ ಆಕ್ರೋಡ್, ಅವಕಾಡೋ ಅಂತ ಕರೀತಾರೆ. ಇದೆಲ್ಲದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಹುರ್ಕೋಬೇಕು. ಎಲ್ಲದಕ್ಕೂ ತುಪ್ಪ ಹಾಕಬೇಕಂತ ಏನು ಅವಶ್ಯಕತೆ ಇಲ್ಲ, ಡ್ರೈ ಆಗಿ ಕೂಡ ಹುರ್ಕೋಬೋದು, ಏನು ತೊಂದರೆ ಇಲ್ಲ. ಹಾಗೆ ಇನ್ನೊಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಅದೇ ಬೌಲ್ನಲ್ಲಿ ಕೊಬ್ಬರಿನ ಹುರ್ಕೋಬೇಕು. ಅಂದರೆ ಕೊಬ್ಬರಿ ಸ್ವಲ್ಪ ಕಲರ್ ಬರೋವರೆಗೂ ಹುರ್ಕೋಬೇಕು, ಅದ್ರ ಫ್ಲೇವರ್ ಬರುತ್ತೆ ನೋಡಿ ಅಲ್ಲಿವರೆಗೂ. ಹಾಗೆ ಅದೇ ಬೌಲ್ನಲ್ಲಿ ಒಣ ಖರ್ಜೂರ ಹಾಕ್ಕೋಬೇಕು. ಹಾಗೆ ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ, ಹಾಗೆ ಕಲ್ಲಂಗಡಿ ಬೀಜ, ಈ 3 ಸೀಡ್ಸ್ನ ಹುರ್ಕೋಬೇಕು. ಹಾಗೆ ಅದೇ ಬೌಲಲ್ಲಿ ಸ್ವಲ್ಪ ಎಳ್ಳು ಹಾಕ್ಕೊಂಡು ಹುರ್ಕೋಬೇಕು. ಈ 3 ಬೀಜನ ಮಿಕ್ಸಿನಲ್ಲಿ ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ಯಾಕಂತ ಹೇಳಿದ್ರೆ ಉಂಡೆ ಕಟ್ಟೋವಾಗ ಈ ಬೀಜಗಳು ಅಷ್ಟು ಚೆನ್ನಾಗಿ ಬರಲ್ಲ, ಉಂಡೆ ಕಟ್ಟಲಿಕ್ಕೆ ಎಲ್ಲ ಉದುರು ಉದುರು ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ಕೋಬೇಕು, ತರ್ತರಿಯಾಗಿ ಇದನ್ನು ಸ್ವಲ್ಪ ರುಬ್ಕೋಬೇಕು. ಈ 3 ಬೀಜಗಳನ್ನು ಮಾತ್ರ, ಇನ್ನು ಬೇರೆ ಇದನ್ನೇನು ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ನೋಡಿ, ನಾನು ರುಬ್ಬಿದ್ದೀನಿ, ಈ ಹದಕ್ಕೆ ರುಬ್ಕೊಂಡ್ರೆ ಸಾಕು. ಬೇರೆ ಡ್ರೈ ಫ್ರೂಟ್ಸ್ ಯಾಕೆ ರುಬ್ಬಾರ್ದು ಅಂತ ಹೇಳಿದ್ರೆ ತಿನ್ನೋಕ್ಕೆ ಚೆನ್ನಾಗಿ ಸಿಗ್ತಾ ಇರುತ್ತೆ ಹಂಗೇನೆ. ಅದೆಲ್ಲದನ್ನು ನಾವೇನು ಹುರಿದಿಟ್ಕೊಂಡಿದ್ದೀವಿ ಅದೆಲ್ಲದನ್ನು ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು. ಲಾಸ್ಟಲ್ಲಿ ದ್ರಾಕ್ಷಿ ಆ್ಯಡ್ ಮಾಡಿದ್ದೀನಿ. ದ್ರಾಕ್ಷಿನೇನು ಹುರಿಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ, ಅದನ್ನು ಹಾಗೆ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಕೊನೆಯಲ್ಲಿ ಈ ಅಂಟಿನುಂಡೆ ಕಟ್ಟಲಿಕ್ಕೆ 2 ಟೇಬಲ್ ಸ್ಪೂನ್ ತುಪ್ಪ ಆ್ಯಡ್ ಮಾಡಿಕೊಂಡು, ನೀವು ಹುರಿದಿಟ್ಕೊಂಡಿರೋ ಎಲ್ಲ ಡ್ರೈ ಫ್ರೂಟ್ಸ್ ಯಾವ ಅಳತೆನಲ್ಲಿ ಬಂದಿದೆ ನೋಡಿ, ಆ ಅಳತೆಗೆ ಬೆಲ್ಲ ಮೆಜರ್ಮೆಂಟ್ ಮಾಡಿ ತೊಗೋಬೇಕು. ನಾನು ತೊಗೊಂಡಿರೋ ಬೌಲ್ಗೆ 3 ಬೌಲಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಸಾಕಾಗುತ್ತೆ ಇಷ್ಟು, ಯಾರು ಬೇಕಾದರೂ ತಿನ್ಬೋದು. ಯಾಕಂದರೆ ಬೆಲ್ಲ ನಿಮ್ಮ ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಹಾಕ್ಕೋಬೋದು. ಸ್ವೀಟ್ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೋಬೋದು, ಇಲ್ಲ ನನಗೆ ಬೇಡ ಕಮ್ಮಿ ಅನ್ನೋರು ಕಮ್ಮಿ ಆ್ಯಡ್ ಮಾಡ್ಕೋಬೋದು. ಅದು ಸ್ವಲ್ಪ ಎಳಗಂಜಿ ಪಾಕ ಬಂದರೆ ಸಾಕು, ಏನು ತೀರಾ ಅಂಟೋ ಥರ ಏನು ಬೇಕಾಗಿಲ್ಲ. ಅದಕ್ಕೆ ನಾವು ಹುರಿದಿಟ್ಕೊಂಡ್ರೆ ಎಲ್ಲ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿ ಅದು ಬಿಸಿ ಇದ್ದಾಗಲೇ ಈ ಥರ ಉಂಡೆ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಉಂಡೆ ಕಟ್ಟಲಿಕ್ಕೆ. ಅದು ಆರ್ಕೊಂಡ್ರೆ ಸ್ವಲ್ಪ ಉಂಡೆ ಕಟ್ಟಲಿಕ್ಕೆ ಬರಲ್ಲ. ನೋಡಿ ಈ ಥರ ಒಂದೊಂದಾಗಿಯೇ ಉಂಡೆ ಕಟ್ಟಿ ಕಟ್ಟಿ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್. Thank you.